ಹಲೋ, ದಯವಿಟ್ಟು ಕೈಂಡ್ಲಿ ಸೆಟಲ್ ಡೌನ್. ಪಡ್ಡೆ ಹುಲಿಗೆ ಸಾಥ್ ಕೊಡೋದಕ್ಕೆ ಬಂದಿರುವಂತ ನಮ್ಮ ಹೆಬ್ಬುಲಿ ಅಭಿನಯ ಚಕ್ರವರ್ತಿ ಬಾದ್ಶಾ Kichcha Sudeep ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸೊ ಹಿಂದೆ ಇರೋರೆಲ್ಲ ದಯವಿಟ್ಟು we kindly request maintain silence, please settle down. ಲಕ್ಷ್ಮಿಯಾಗಿ ಸ್ಫೂರ್ತಿಯನ್ನ ತುಂಬಿದಂತ, ಶಕ್ತಿಯನ್ನ ತುಂಬಿದಂತ bharathi Vishnuvardhan ಮೇಡಮ್ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ಮ್ಯಾಮ್, ಅಮ್ಮ, ಮಂಜು ಸರ್ ಮಾತಾಡ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ನೀವು ಜೊತೆ ಆಗ್ಬೇಕು. ಮಂಜು ಸರ್. ನಿರ್ಮಿಸಿರುವಂತ ಇವತ್ತಿನ ಬರ್ಡೇ ಬಾಯ್ ಕೂಡ ಆಗಿರುವಂತ ನಮ್ಮ ನಿರ್ಮಾಪಕರು ಡಾಕ್ಟರ್ ಕೆ ಮಂಜು ಸರ್ ಅವರು ಮಾತಾಡಬೇಕು. ಹಾಗೆ ನಮ್ಮ ಅಶ್ವಿನಿ ಅವರು ನಮ್ಮ ತಾರಾಂಗಣನ ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ತೀನಿ sir. Prakash sir.
All of you, hello. I'm sorry that I can't, I'm still not able to speak in Kannada. I'm